ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ವೈದಿಕ ಮತ್ತು ಅವೈದಿಕ ಪರಂಪರೆಯ ಮುಖ್ಯವಾದ ಎರಡು ಪ್ರಾಕಾರಗಳಿವೆ. ವೈದಿಕ ಆಚರಣೆಗಳಿಗೆ ವೇದಗಳೇ ಆಧಾರವಾದರೆ, ಅವೈದಿಕ ಆಚರಣೆಗೆ ಸಂಪ್ರದಾಯ ಮತ್ತು ಜಾನಪದೀಯ ನೆಲೆಗಟ್ಟುಗಳೇ ಆಧಾರ. ಇಲ್ಲಿ ದೇವರ ಆರಾಧನೆಯು ಹೆಚ್ಚಾಗಿ ವೈದಿಕ ನೆಲೆಗಟ್ಟು ಮತ್ತು ಪೌರಾಣಿಕ ನೆಲೆಗಟ್ಟಿನ ತಳಹದಿಯಲ್ಲಿ ನಡೆದರೆ, ದೈವಾರಾಧನೆ ಪುರಾತನ ಕಾಲದಿಂದಲೂ ಬಂದಿರುವ ಹಿರಿಯರ ಆಚರಣೆ, ಸಂಪ್ರದಾಯ ಮತ್ತು ಜಾನಪದೀಯ ನೆಲೆಗಟ್ಟಿನಲ್ಲಿ ನಡೆದುಕೊಂಡು ಹೋಗುತ್ತಿದೆ. ಇಲ್ಲಿ ದೇವರು ಎಂದರೆ ನಮ್ಮ ಪುರಾಣಗಳಲ್ಲಿ ಬರುವ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ವೀರಭದ್ರ, ಕಾಲಭೈರವ, ಭದ್ರಕಾಳಿ, ಮಹಾವಿಷ್ಣು, ಮಹಾಲಕ್ಷ್ಮಿ, ಆಂಜನೇಯ, ಗರುಡ, ಬ್ರಹ್ಮ, ಶಾರದೆ, ಹೀಗೆ ಪುರಾಣದಲ್ಲಿ ಉಲ್ಲೇಖನೀಯವಾದ ಶಕ್ತಿಗಳು. ದೈವಗಳೆಂದರೆ ವೇದ ಪುರಾಣದಲ್ಲಿ ಉಲ್ಲೇಖವಿಲ್ಲದ ಜಾನಪದೀಯರಲ್ಲಿ ಆಚರಣೆಯಲ್ಲಿರುವ ಶಿವನ ಗಣಗಳು ಅಥವಾ ಅವೈದಿಕ ಪವಾಡ ಶಕ್ತಿಗಳು. ಇತ್ತೀಚೆಗೆ ಕಾಂತಾರ ಸಿನಿಮಾ ಬಂದ ನಂತರ ದೈವಾರಾಧನೆಯ ಕಂಪು ಜಗತ್ತಿನಾದ್ಯಂತ ಹರಡುವ ಜೊತೆಯಲ್ಲಿ ದೈವಾರಾಧನೆಯ ಬಗ್ಗೆ ಅರಿವಿಲ್ಲದ ವ್ಯಕ್ತಿಗಳಿಂದ ದೈವಾರಾಧನೆಗೆ ಅಪಚಾರವೂ ಆಗುತ್ತಿದೆ. ಇಲ್ಲಿ ದೈವಗಳ ಬಗ್ಗೆ ಮೊದಲು ಎಲ್ಲರೂ ತಿಳಿದುಕೊಳ್ಳಬೇಕಾಗಿರುವುದು, ದೈವಗಳು ಒಲಿದರೆ ವರ, ಮುನಿದರೆ ಶಾಪ. ದೈವಗಳು ಒಲಿಯುವುದು ಶೀಘ್ರ, ಮುನಿಯುವುದು ಶೀಘ್ರ. ಸತ್ಯ ಧರ್ಮವಿದ್ದರೆ ನಮ್ಮನ್ನ ಮೆರೆಸುತ್ತವೆ, ಅದಕ್ಕೆ ತಪ್ಪಿದರೆ ನಮ್ಮನ್ನು ನಾಶ ಮಾಡುತ್ತದೆ. ಇಲ್ಲಿ ದೈವಾರಾಧನೆಯ ಬಗ್ಗೆ ಅದರ ಪರಿಧಿ, ಆಚರಣೆ, ಮೂಲ ಸಂಪ್ರದಾಯ ತಿಳಿಯದೆ ಯಾವುದನ್ನು ಮಾಡುವಂತಿಲ್ಲ. ದೈವಗಳನ್ನು ನಾವು ಸಾಮಾನ್ಯವಾಗಿ ಕೇರಳದ ಕರಾವಳಿ, ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಕಾಣುತ್ತೇವೆ. ಇನ್ನು ಕರ್ನಾಟಕದ ಕರಾವಳಿಯಲ್ಲಿ ಆಚರಿಸಲ್ಪಡುವ ದೈವಾರಾಧನೆಯಲ್ಲಿ ತುಳು ಸಂಸ್ಕೃತಿ ಮತ್ತು ಕನ್ನಡ ಸಂಸ್ಕೃತಿಯ ಆಚರಣೆಯ ದೈವಗಳಿವೆ. ಆಯಾಯ ಆಚರಣೆಯನ್ನು ಆಯಾಯ ಸ್ಥಳಗಳಲ್ಲಿ ಮಾತ್ರ ಆಚರಿಸುವ ಪದ್ಧತಿ ಇದೆ. ಅಲ್ಲಿಯೂ ಕೂಡ ಕೆಲವೊಂದು ದೈವಗಳಿಗೆ ಅದರದ್ದೇ ಆದಂಥ ಸೀಮೆ ಇದೆ. ಆ ಸೀಮೆಯನ್ನು ಹೊರತುಪಡಿಸಿ ಅದರ ಹೊರಗೆ ಆರಾಧನೆ ಮಾಡುವಂತಿಲ್ಲ. ತುಳುನಾಡಿನ ಕೆಲ ದೈವಗಳು ಕುಂದನಾಡಿನಲ್ಲಿಯೂ ಪೂಜಿತಗೊಳ್ಳುತ್ತದೆ. ತುಳುನಾಡಿನ ಸೀಮೆ ದಕ್ಷಿಣದ ಉಲ್ಲಾಳದಿಂದ ಉತ್ತರದ ಕುಂದಾಪುರ ತಾಲೂಕಿನ ಶಿರೂರು ತನಕ ಇದೆ. ಇನ್ನು ಪೂರ್ವದಲ್ಲಿ ಘಟ್ಟದ ತಪ್ಪಲಿನ ಪ್ರದೇಶದವರೆಗೂ ಇದರ ವ್ಯಾಪ್ತಿ ಇದೆ. ಇನ್ನು ಘಟ್ಟ ಮತ್ತು ಕರಾವಳಿಯ ಭಾಗ ಸಂಧಿಸುವ ಕೆಲ ಕಡೆ ದೈವಾರಾಧನೆಯನ್ನ ಕಾಣುತ್ತೇವೆ. ಇಲ್ಲಿ ದೈವಗಳು ಘಟ್ಟವನ್ನ ಏರಿ ಹೋಗುವಂತಿಲ್ಲ. ಅವುಗಳನ್ನು ಆರಾಧಿಸಬೇಕೆಂದಿದ್ದರೆ ದೈವದ ನೆಲೆವೀಡಿನಲ್ಲಿಯೇ ಆರಾಧಿಸುವುದು ಪದ್ಧತಿ. ಅದನ್ನು ಮೀರಿ ಅಸಂಬದ್ಧವಾಗಿ ಎಲ್ಲೆಂದರಲ್ಲಿ ಹಣದ ಆಸೆಗೆ ದೈವಗಳನ್ನು ಉಪಯೋಗಿಸಿಕೊಂಡರೆ ಅವರು ತಮ್ಮ ವಿನಾಶಕ್ಕೆ ಮುನ್ನುಡಿ ಬರೆದಂತೆ.
ಇನ್ನು ತುಳುವರಾದರೂ ಕೂಡ ಎಲ್ಲರೂ ದೈವಾರಾಧನೆ ಮಾಡುವಂತಿಲ್ಲ. ಇಲ್ಲಿನ ಪ್ರದೇಶಕ್ಕೆ ಸಂಬಂಧಪಟ್ಟವರಾದರೂ ಕೂಡ ಯಾವುದೇ ಕುಟುಂಬ ಅಥವಾ ಸಂಪ್ರದಾಯಬದ್ಧವಾಗಿ ಅದರ ಅಧಿಕಾರ ಹೊಂದಿದವರು ಮಾತ್ರ ದೈವದ ಚಾಕರಿಯನ್ನು ಮಾಡುವಂಥದ್ದೇ ಹೊರತು ಯಾರು ಬೇಕಾದರೂ ಮಾಡಬಹುದು ಎನ್ನುವುದು ತಪ್ಪು ಕಲ್ಪನೆ. ಇಂದಿನ ಯುಗದಲ್ಲಿ ತುಳುನಾಡಿನ ಕಾರಣಿಕ ದೈವಗಳ ಹೆಸರಲ್ಲಿ ನಡೆಯುತ್ತಿರುವ ದಂಧೆಯನ್ನು ಕಂಡರೆ ದೈವದ ಕೋಪಕ್ಕೆ ಈ ದಂಧೆ ಹೆಚ್ಚು ದಿನ ಉಳಿಯಲಾರದು ಎಂದೆನಿಸುತ್ತದೆ. ದೈವಾರಾಧಕರು, ದೈವದ ಚಾಕರಿ ಮಾಡುವವರು, ದೈವದ ಕೊಡಿಯಡಿಯಲ್ಲಿ ಕಟ್ಟುನಿಟ್ಟಿನಿಂದ ನಡೆದುಕೊಳ್ಳುವವರಿಂದ ಮಾರ್ಗದರ್ಶನ ಪಡೆಯದೆ ಮನಸ್ಸಿಗೆ ತೋಚಿದಂತೆ ದೈವಾರಾಧನೆ ಮಾಡುವಂತಿಲ್ಲ. ತುಳುವ ಸಂಸ್ಕೃತಿ, ಆಚರಣೆ, ಜಾನಪದೀಯರ ಸೊಗಡು, ಅದಕ್ಕೆ ಪೂರಕವಾದ ಭೂಪ್ರದೇಶ, ಕಾಲಮಾನ ಇವೆಲ್ಲವೂ ದೈವಾರಾಧನೆಗೆ ಅಗತ್ಯ. ಅವುಗಳಿಲ್ಲದೆ ಮಾಡುವ ಆರಾಧನೆ ದೈವಗಳ ವರದ ಬದಲಾಗಿ ಶಾಪವನ್ನು ನೀಡುತ್ತದೆ. ಇದರಿಂದ ಸಂಪೂರ್ಣ ನಾಶವಾಗುತ್ತದೆ. ಇಂದು ದೈವವನ್ನು ಬೆಂಗಳೂರು, ಮೈಸೂರು ಇನ್ನಿತರ ಕಡೆಗಳಲ್ಲಿ ಇಟ್ಟು ಪೂಜಿಸುತ್ತಿರುವುದು ವಿಷಾದನೀಯ. ದೈವದ ಸೇವೆ ಮಾಡಬೇಕೆಂಬ ನೈಜ ಮನೋವಾಂಛೆ ಇದ್ದರೆ ತುಳುನಾಡಿನ ದೈವಿಕ ಶಕ್ತಿಗಳಲ್ಲಿಯೇ ತೆರಳಿ ಪೂಜೆ ಸಲ್ಲಿಸುವುದು ಶ್ರೇಯಸ್ಕರ ಹಾಗೂ ಅನುಗ್ರಹದಾಯಕ. ಅದನ್ನು ಬಿಟ್ಟು ದೈವಾರಾಧನೆಗೆ ಇರುವ ಕಟ್ಟುಪಾಡುಗಳನ್ನು ಮೀರಿ ಎಲ್ಲೆಲ್ಲಿಯೋ ದೈವಗಳನ್ನು ಕೊಂಡು ಹೋಗಿ ಪೂಜಿಸುವುದರಿಂದ ವ್ಯತಿರಿಕ್ತ ಪರಿಣಾಮ ಬೀರಿ ಅದನ್ನು ನಂಬಿದ ವ್ಯಕ್ತಿ ಸಂಪೂರ್ಣ ನಾಶವಾಗುವುದು ಸತಸಿದ್ಧ. ಪ್ರಾರಂಭದಲ್ಲಿ ಎಲ್ಲವೂ ಪವಾಡ ಎಂದೆಣಿಸಬಹುದು. ಕೊಂಚ ಏರುಪೇರು ಆದರೂ ನಮ್ಮ ನಾಶವೇ ಆದೀತು. ವೈದಿಕ ದೇವರಾದರೂ ಕ್ಷಮಿಸಿಯಾರು, ಆದರೆ ತುಳುನಾಡಿನ ಅವೈದಿಕ ದೈವಗಳು ಕ್ಷಮೆ ಭಯಾನಕವಾಗಿರುತ್ತದೆ. ಅದಕ್ಕೆ ದೈವದ ಸೇವೆ ಮಾಡುವವರು ತುಳುನಾಡಿಗೆ ಬನ್ನಿ, ನಿಮ್ಮ ಭಕ್ತಿಯನ್ನು ಸಮರ್ಪಿಸಿ, ದೈವಗಳಿಂದ ಅನುಗ್ರಹ ಪಡೆಯಿರಿ. ದೈವಾರಾಧನೆ ಎಂಬುದು ಆಕಾಶದಲ್ಲಿ ಹಾರುವ ಹಕ್ಕಿ ಮತ್ತು ನೀರಿನಲ್ಲಿ ಈಜುವ ಮೀನಿನಂತೆ. ಅದರ ವ್ಯಾಪ್ತಿಯನ್ನು ಬಿಟ್ಟು ಆರಾಧಿಸುವಂತಿಲ್ಲ. ನೀರಿನಿಂದ ಮೇಲೆ ಬಂದ ಮೀನು, ಆಕಾಶದಲ್ಲಿ ಹಾರುವ ಹಕ್ಕಿ ನೀರಿನಲ್ಲಿ ಬದುಕುತ್ತೆ. ಇಲ್ಲಿಯೂ ಕೂಡ ದೈವಾರಾಧನೆಗೆ ಅದಕ್ಕೆ ಹೊಂದಿಕೊಂಡ ಪ್ರಾದೇಶಿಕ ಸೊಗಡು ಮತ್ತು ಅದರ ಪೂರ್ಣ ಪ್ರಜ್ಞೆಯುಳ್ಳವರು ಹಾಗೂ ಅದರ ಸಂಪ್ರದಾಯ ಅಧಿಕಾರ ಹೊಂದಿದ ಸ್ಥಳದಲ್ಲಿ ಮಾತ್ರ ಮಾಡಬೇಕು. ಇಲ್ಲಿ ದೈವದ ಕೊಡಿಯಲ್ಲಿ ದೈವಕ್ಕೆ ಅಪಚಾರವಾದರೆ ಹುಚ್ಚು ಹಿಡಿಯಲೂಬಹುದು, ಇಲ್ಲ ಮರಣವೂ ಸಂಭವಿಸಬಹುದು. ಈ ಕಾರಣಕ್ಕೆ ದೈವವನ್ನು ದೈವದ ಮೂಲ ಮಣ್ಣಿನಲ್ಲಿ ಆರಾಧಿಸಿ ಪೂಜಿಸಿ ದೈವಾನುಗ್ರಹವನ್ನು ಪಡೆದುಕೊಳ್ಳಿ. ತುಳುನಾಡಿನ ಕಾರಣಿಕ ಶಕ್ತಿಯನ್ನು ಎಲ್ಲೆಲ್ಲಿಯೋ ಪೂಜಿಸಿ ನಾಶ ಹೊಂದುವ ದುಸ್ಸಾಹಸ ಮಾಡದೆ ದೈವಕೋಪಕ್ಕೆ ಗುರಿಯಾಗದೆ ದೈವಾರಾಧನೆಯನ್ನು ಗೌರವಿಸಿ. ದೈವಗಳೆಂದರೆ ಮಾನುಷರೂಪಿ, ಪ್ರಾಣಿರೂಪಿ, ಅಂಶರೂಪಿ ಎಂಬ ಹಲವಾರು ಪ್ರಭೇದಗಳಿವೆ. ದೈವಗಳು ದೇವರಿಂದ ಅನುಗ್ರಹಿತವಾಗಿ ಶಕ್ತಿಯನ್ನು ಪಡೆಯುವುದು. ಇನ್ನು ಕೆಲ ದೈವಗಳು ದೇವರ ಅಂಶದಿಂದ ಹುಟ್ಟಿದಂಥವುಗಳು. ಇನ್ನು ವೀರಮರಣದಿಂದ ದೈವತ್ವ ಪಡೆದವರು. ಕೆಲವು ಬೇರೆ ದೈವಗಳ ಸೆರಗಿಗೆ ಸೇರಿ ದೈವತ್ವ ಪಡೆದವರು. ಈ ಕಾರಣದಿಂದಲೇ ದೈವಾರಾಧನೆಯನ್ನು ದೈವದ ಕೊಡಿಯಡಿಯಲ್ಲಿ, ದೈವಾರಾಧನೆಯ ಮಣ್ಣಿನಲ್ಲಿ ಹೊರತು ಬೇರೆ ಎಲ್ಲಿಯೂ ಮಾಡುವಂತಿಲ್ಲ ಎಂದು ಹೇಳುವುದು.
ಎಷ್ಟೇ ಹಣವಿದ್ದರೂ ದೈವವನ್ನು ದೈವ ಇರುವಲ್ಲಿಯೇ ಬಂದು ಆರಾಧಿಸುವುದು ಮೂಲ ಪದ್ಧತಿ. ಖ್ಯಾತ ನಟಿ ಶಿಲ್ಪಾ ಶೆಟ್ಟಿ, ಅನುಷ್ಕಾ ಶೆಟ್ಟಿ ಇವರೆಲ್ಲರೂ ಹಣವಿದ್ದರೂ ವರ್ಷಕ್ಕೊಮ್ಮೆ ದೈವದ ಮೂಲಸ್ಥಳಕ್ಕೆ ಬರುತ್ತಾರೆ ವಿನಃ ತಾವಿರುವಲ್ಲಿ ದೈವವನ್ನು ಕೊಂಡು ಹೋಗಿ ಪೂಜಿಸುವುದಿಲ್ಲ. ಅವರಿಗೆ ಅದರ ಕಾರಣೀಕ ಗೊತ್ತಿರುವುದರಿಂದಲೇ ಈ ತಪ್ಪುಗಳನ್ನು ಅವರುಗಳು ಎಂದಿಗೂ ಮಾಡುವುದಿಲ್ಲ. ದೈವಾರಾಧನೆಯಲ್ಲಿ ತಪ್ಪುಗಳಾದಲ್ಲಿ ಕೊನೆಗೆ ಸಂಪೂರ್ಣ ನಾಶ ಖಂಡಿತ. ಅದಕ್ಕೆ ದೈವಾರಾಧನೆಯ ಬಗ್ಗೆ ತಿಳಿಯದೆ ಯಾವುದೇ ತಪ್ಪುಗಳನ್ನು ಯಾರೂ ಕೂಡ ಮಾಡಬೇಡಿ. ನಿಮ್ಮ ನಾಶಕ್ಕೆ ನೀವೇ ಕಾರಣರಾಗಬೇಡಿ. ದೈವಾರಾಧನೆಯ ಬಗ್ಗೆ ತಿಳಿದು ದೈವದ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ. ದೈವದ ಮೂಲ ನೆಲೆಯಲ್ಲಿ ಆರಾಧಿಸಿ ಅನುಗ್ರಹವನ್ನು ಪಡೆಯಿರಿ. ಇನ್ನು ದೈವದ ನೆಲೆಗೆ ಬರಲು ಸಾಧ್ಯವಿಲ್ಲದ ಪಕ್ಷದಲ್ಲಿ ದೂರದಿಂದಲೇ ದೈವಕ್ಕೆ ಕಾಣಿಕೆ ಇರಿಸಿ ಪ್ರಾರ್ಥಿಸಿ. ನಿಮ್ಮ ಶುದ್ಧ ಭಕ್ತಿಗೆ ದೈವ ನಿಮಗೆ ಅನುಗ್ರಹ ನೀಡುತ್ತದೆ. ಅದರ ಬದಲು ದೈವವನ್ನು ನೀವಿರುವಲ್ಲಿಯೇ ಕೊಂಡು ಹೋಗಿ ಇರಿಸಿಕೊಳ್ಳುವ ದುಸ್ಸಾಹಸ ಮಾಡಬೇಡಿ. ಇನ್ನು ಕೆಲವರು ಕೇಳಬಹುದು, ದೈವಗಳು ತುಳುನಾಡಿನ ಜನರ ಸ್ವತ್ತೇ ಎಂದು. ಖಂಡಿತ ನಿಮ್ಮ ಪ್ರಶ್ನೆ ತಪ್ಪು. ತುಳುನಾಡಿನಲ್ಲಿ ದೈವಗಳು ಬೆರೆತಿರುವುದು. ತುಳುವರು ಕೂಡ ದೇವರಿಗಿಂತ ದೈವದ ಮೇಲೆ ಹೆಚ್ಚಿನ ಭಯವನ್ನು ಹೊಂದಿರುತ್ತಾರೆ. ಏಕೆಂದರೆ ದೈವದ ನೆಲೆಯಲ್ಲಿ ತಪ್ಪಿದರೆ ಶಿಕ್ಷೆ ಕಠಿಣವೆಂಬುದು ಇಲ್ಲಿನ ಜನರಿಗೆ ಪೂರ್ಣ ಅರಿವಿದೆ. ಹಾಗಾಗಿ ತಿಳಿಯದೆ ಯಾರು ಕೂಡ ದೈವಕೋಪಕ್ಕೆ ಗುರಿಯಾಗಬಾರದೆಂಬ ಒಳ್ಳೆಯ ಉದ್ದೇಶದಿಂದಲೇ ದೈವಗಳನ್ನು ಘಟ್ಟದ ಮೇಲೆ ಪೂಜಿಸುವಂತಿಲ್ಲ ಎಂದು ಹೇಳುವುದು. ಇವೆಲ್ಲವನ್ನು ಮೀರಿಯೂ ನಾನು ಮಾಡಿಯೇ ತೀರುತ್ತೇನೆಂದರೆ ಅವರವರ ಕರ್ಮಕ್ಕೆ ಯಾರು ಹೊಣೆ? ಅವರ ನಾಶಕ್ಕೆ ಯಾರು ತಾನೇ ಎಣೆ? ಇದೇ ಅಲ್ಲವೇ ತರ್ಕಕ್ಕೂ ನಿಲುಕದ Anveshanam.